ಎಲ್ರಿಗೂ ನಮಸ್ಕಾರ. Welcome to Voice of Commerce YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕೆಸೆಟ್ನಲ್ಲಿ KEA ಅವರು ಪಾಲಿಸಿದಂಥ ಮೀಸಲಾತಿ ನೀತಿಯ ಬಗ್ಗೆ, ಕರ್ನಾಟಕ ಸರ್ಕಾರದ ಹೊಸ ಮೀಸಲಾತಿ ನೀತಿಯ ಬಗ್ಗೆ ಒಂದು ನೋಟಿಫಿಕೇಶನ್, ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಬನ್ನಿ ನೋಡೋಣ ಏನು ಕೊಟ್ಟಿದ್ದಾರೆ KEA ವೆಬ್ಸೈಟಲ್ಲಿ ಅದ್ರ ಬಗ್ಗೆ ಅಂತ ಹೇಳ್ಬಿಟ್ಟು. ಸೊ ತುಂಬ ಜನ ಗೊಂದಲ ಇದೆ, ಯಾವ ಥರ ಅಂತ ಹೇಳ್ಬಿಟ್ಟು. ಅಪ್ಲಿ ನಾವು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಬೇಕಾದ್ರೆ ಬೇರೆ ಥರ ಬರ್ತಿದೆ ಅಂತ ತುಂಬ ಜನ ಕ್ವಶನ್ ಕೇಳಿದ್ರೆ, ಅದ್ರ ಬಗ್ಗೆ ನಾವು ನೋಡೋಣ ಏನು ಮಾಹಿತಿ ಕೊಟ್ಟಿದ್ದಾರೆ ಅಂತ ಬಿಟ್ಟು. ನೋಡಿ, ಇಲ್ಲಿ ಅಡ್ಮಿಷನ್ಸ್ ಬಂದರೆ ಕೆಸೆಟ್ ಎಲಿಜಿಬಿಲಿಟಿ ಟೆಸ್ಟ್ಗೆ 2025ಗೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ, so note regarding the provisional results and reservation of for scheduled caste SC 26/11/2025 ಒಂದು ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ನೋಡೋಣ. ಸೊ ಇದನ್ನ ಕ್ಲಿಕ್ ಮಾಡಿದ್ರೆ ನೋಡಿ, ಈ ನೋಟಿಫಿಕೇಶನ್ ಹೇಳ್ತಾರೆ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2025 ಪರಿಶಿಷ್ಟ ಜಾತಿ ಒಳಮೀಸಲಾತಿ ಮತ್ತು ತಾತ್ಕಾಲಿಕ ಪಟ್ಟಿಗೆ ಸಂಬಂಧಿಸಿದಂತೆ. ನೋಡಿ, ನನ್ನ ಲಾಸ್ಟ್ ಕೆಲವು ವಿಡಿಯೋಗಳಲ್ಲಿ ತುಂಬ ಜನ ಕೇಳಿದ್ರಿ, ನಾನು ರಿಸಲ್ಟ್ ಅನಾಲಿಸಿಸ್ ಮಾಡಿದಾಗ, ಸರ್ ಯಾರು ಕೂಡ ಒಳ ಮೀಸಲಾತಿ ಬಗ್ಗೆ ಮಾತಾಡ್ತಿಲ್ಲ ಅಂತ. ಯಾಕಂದ್ರೆ ಯಾಕೆ ನಾವು ಒಳ ಮೀಸಲಾತಿ ಬಗ್ಗೆ ಮಾತಾಡಿಲ್ಲ ಅಂದ್ರೆ, KEA ಅವರು ಅದನ್ನ ಅಡಾಪ್ಟ್ ಮಾಡ್ಕೊಂಡಿದಾರೋ ಇಲ್ವೋ ಅನ್ನೋದನ್ನ ಸ್ಪಷ್ಟನೆ ಪಡಿಸಿರ್ಲಿಲ್ಲ ಮುಂಚೆ. ಸೊ ಅದನ್ನ ನಿಮಗೆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ, ಸಾರಿ, ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಬೇಕಾದ್ರೆ ನಿಮ್ಗೆ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಆದರೆ ಅದು ಯಾವ ರೀತಿ ಪಾಲಿಸ್ತದೆ ಅಂತ ನಮಗೂ ಗೊತ್ತಿರಲಿಲ್ಲ. ಅದರಿಂದ ನಾವು ಅದ್ರ ಬಗ್ಗೆ ಹೇಳಿರಲಿಲ್ಲ. ಈಗ ಅವರು ಸ್ಪಷ್ಟ ಮಾಹಿತಿ ಕೊಟ್ಟಿದ್ದಾರೆ. ಇವಾಗ ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದು. ಯಾಕಂದ್ರೆ ಯಾವುದೇ ಒಂದು ವಿಚಾರ ಗೊತ್ತಿಲ್ಲದಲ್ಲೇ ನಾವು ತಪ್ಪಾಗಿ ಹೇಳೋದು ಸರಿ ಹೋಗಲ್ಲ. ಅದರಿಂದ ಓಕೆ, ನೋಡೋಣ ಏನಿದು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಂತ. ನೋಡಿ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2025ರಲ್ಲಿ ಅರ್ಹತಾ ಪರೀಕ್ಷೆಗೆ ಪ್ರಾಧಿಕಾರವು 22/8/2025ರಲ್ಲಿ ಅವರು ನೋಟಿಫಿಕೇಶನ್ ಮಾಡಿದ್ರು, ಅಧಿಸೂಚನೆ ಹೊರಡಿಸಿದ್ರು. ಮತ್ತೆ ಆನ್ಲೈನ್ ಮೂಲಕ ಅರ್ಜಿನ 24/9ರಿಂದ ಕರೆದಿದ್ರು, ಸ್ವೀಕರಿಸ್ತಿದ್ರು. ಸೊ ಈ ಮಧ್ಯ ಸರ್ಕಾರವು ದಿನಾಂಕ 28, ಸಾರಿ, 25/8/2025ರಂದು, ಓಕೆ, 25/8ರಲ್ಲಿ ಅವ್ರೇನ್ ಮಾಡ್ತಾರೆ, ಆದೇಶ ಹೊರಡಿಸಿ ಪರಿಶಿಷ್ಟ ಜಾತಿಯಲ್ಲಿ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಎಂದು ವರ್ಗೀಕರಿಸಿ ಆದೇಶಿಸಲಾಗಿರುತ್ತದೆ ಹಾಗೂ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಅಳವಡಿಸಿಕೊಳ್ಳಲು ತಿಳಿಸಲಾಗಿದೆ. ಅಂದ್ರೆ ಅವರು ಸರ್ಕಾರ ಒಂದು ಹೊಸ ನೋಟಿಫಿಕೇಶನ್ ಮಾಡುತ್ತೆ, ರಿಸರ್ವೇಶನ್ ಕ್ಯಾಟಗರಿನ ಡಿವೈಡ್ ಮಾಡಿ. ಸೊ ಅದನ್ನ ಎಜುಕೇಶನ್ ಮತ್ತೆ ಎಂಪ್ಲಾಯ್ಮೆಂಟ್ ಅಲ್ಲಿ ಅಡಾಪ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಅದರಂತೆ ಏನಾಗುತ್ತೆ, ಪರಿಶಿಷ್ಟ ಜಾತಿ ಮೀಸಲಾತಿ ಕೋರಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ RD ಸಂಖ್ಯೆ ನಮೂದಿಸುತ್ತಾರೆ. ನಾವೇನ್ ಮಾಡಿರ್ತೀವಿ, ಯಾರು ಅಪ್ಲೈ ಮಾಡಿರ್ತೀರ ಅಂತವ್ರು ನಿಮ್ಮ RD ಸಂಖ್ಯೆನ ನೀವು ಮೊದಲೇನಿತ್ತು ಅದನ್ನ ನಮೂದಿಸ್ತಿರ್ತಾರೆ. ಅಲ್ಲಿ ನೀವು ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಎಂದು ನಮೂದಿಸದ ನಾವು ಯೂಶಲಿ ಯಾವ ಕ್ಯಾಂಡಿಡೇಟ್ ಇದ್ರೆ ನೀವು ಅವ್ರನ್ನ ಮೆನ್ಷನ್ ಮಾಡಲ್ಲ, ಯಾಕಂದ್ರೆ ನಿಮ್ಗೆ ಆ ಥರ ಸರ್ಟಿಫಿಕೇಟ್ ಇರಲ್ಲ ಅಲ್ಲಿವರೆಗೂ. ನೀವು ಹಳೆಯ ಸರ್ಟಿಫಿಕೇಟ್ ಇಟ್ಕೊಂಡು ಮಾಡಿರ್ತೀರ. ಮತ್ತು ಆನ್ಲೈನ್ ಮೂಲಕ ಸರದಿ ಪ್ರಮಾಣ ಪತ್ರವನ್ನು ಪರಿಶೀಲಿಸಲಾಗಿರುತ್ತದೆ. ಸರ್ಕಾರದ ಆದೇಶ ಸಂಖ್ಯೆ, ಇನ್ನು ಸರ್ಕಾರ ಒಂದು ಆದೇಶ ಸಂಖ್ಯೆ ಹೊರಡಿಸುತ್ತೆ ಇಲ್ಲಿ 2024 ದಿನಾಂಕ 25/8/2025ರಂತೆ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಮೀಸಲಾತಿಯಲ್ಲಿ ಅವಕಾಶ ನೀಡಲು ಕಂದಾಯ ಇಲಾಖೆಯನ್ನು ಕಂದಾಯ ಇಲಾಖೆಯ ಆನ್ಲೈನ್ ಪ್ರಮಾಣ ಪತ್ರ ವಿತರಣೆ ಆರಂಭಿಸಲ್ಲ ಅವರು. ಓಕೆ, ಇಲ್ಲವಾದ್ದರಿಂದ ದಿನಾಂಕ 24-10-2025ರಂದು ಪರೀಕ್ಷೆ ಪ್ರವೇಶ ಪತ್ರ ಡೌನ್ಲೋಡ್ ಮಾಡಲು ನೀಡಲಾಗಿದ್ದ ಲಿಂಕ್ನಲ್ಲಿ ನೋಡಿ, ಇಲ್ಲಿ ಹೇಳ್ತಾರೆ, ಯಾವಾಗ ನಿಮಗೆ ಅಡ್ಮಿಷನ್ ಟಿಕೆಟ್ನ ಡೌನ್ಲೋಡ್ ಮಾಡ್ತಾರೆ, ಆ ಲಿಂಕಲ್ಲಿ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಈ ಮೂರು ಪ್ರವರ್ಗಗಳಲ್ಲಿ ಅನ್ವಯಿಸುವ ವರ್ಗವನ್ನು ಆಯ್ಕೆ ಮಾಡಿಕೊಳ್ಳಲು ಅಭ್ಯರ್ಥಿಗಳಿಗೆ ಅವಕಾಶ ನೀಡಲಾಗಿರುತ್ತದೆ. ನೀವೇ ಆಪ್ಷನ್ ಸೆಲೆಕ್ಟ್ ಮಾಡಿ, ನೀವು ಯಾವ ವರ್ಗಕ್ಕೆ ಸೇರ್ತೀರಾ ಅಂತ ಅವ್ರು ಆಪ್ಷನ್ ಕೊಟ್ಟಿದ್ದಾರೆ. ಓಕೆನಾ? ಯಾಕಂದ್ರೆ ನಿಮ್ಮ ಹತ್ರ ಆಗ ಇನ್ಕಮ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಲಿಲ್ಲ. ಓಕೆನಾ? ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ ಅಂದಿದ್ರಿಂದ, ಅಂದರೆ ಡಿವಿಷನ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ. ಸೊ ಜಸ್ಟ್ ನಾವು SC category ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಸರ್ಟಿಫಿಕೇಟ್ ಇರುತ್ತೆ, ಅದನ್ನ ನೀವು ಅಪ್ಲೈ ಮಾಡಿರ್ತೀರ. ಬಟ್ ನಿಮ್ಮ ಹತ್ರ ಅಲ್ಲಿ ಪ್ರವರ್ಗ ಏನೋ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತ ಇರಲ್ಲ. ಅದರಿಂದ ನಿಮಗೆ ಆಪ್ಷನ್ ಕೊಟ್ಟಿದ್ದಾರೆ. ಆಪ್ಷನ್ ಕೊಟ್ಟು ನೀವು ಡೌನ್ಲೋಡ್ ಮಾಡಿರ್ತೀರ. ಓಕೆ, ಸೊ ಅವರು ಯಾವ ಅವರಿಗೆ ಅನ್ವಯಿಸುತ್ತೆ ಅದನ್ನ ಘೋಷಿಸ್ಕೊಂಡಿರ್ತೀರ. ಆಗೇನಾಗುತ್ತೆ, ಅಲ್ಲಿ ಮುಂದೆ ಸ್ವಲ್ಪ ಗೊಂದಲ ಆಗುತ್ತೆ. ಅರ್ಜಿ ಸ್ವೀಕರಿಸಲಾದ ಎಲ್ಲ ಅಭ್ಯರ್ಥಿಗಳಿಗೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2025ನ್ನು ದಿನಾಂಕ 2-11-2025ರಂದು ನಡೆಸಲಾಗಿದ್ದು, ಪರೀಕ್ಷೆಯ ತಾತ್ಕಾಲಿಕ ಕೀ ಉತ್ತರವನ್ನು ಪ್ರಕಟಿಸಿ ಅಭ್ಯರ್ಥಿಗಳಿಂದ ಆಕ್ಷೇಪಣೆಗಳನ್ನು ಆಹ್ವಾನಿಸುತ್ತದೆ. ಓಕೆ, ಅಬ್ಜೆಕ್ಷನ್ ಕರೆದಿರ್ತಾರೆ. ಅಭ್ಯರ್ಥಿಗಳಿಂದ ಸ್ವೀಕರಿಸಿದ ಆಕ್ಷೇಪಣೆಯನ್ನು ವಿಷಯ ತಜ್ಞರ ಸಮಿತಿಯಲ್ಲಿ ಮೂಲಕ ಪರಿಶೀಲಿಸಿದೆ. ಏನ್ ನೀವು ಅಬ್ಜೆಕ್ಷನ್ ಕೊಡ್ತೀರಾ, ಅಬ್ಜೆಕ್ಷನ್ ಅವರು ಸಮಿತಿಯಲ್ಲಿಟ್ಟು ಪರಿಶೀಲಿಸಿದ್ದಾರೆ. ತಜ್ಞರ ಸಮಿತಿಯ ವರದಿಯನ್ನು ಆಧರಿಸಿ ಅಂತಿಮ ಕೀ ಉತ್ತರಗಳನ್ನು ಮತ್ತು ತಾತ್ಕಾಲಿಕ ಅಂಕಪಟ್ಟಿಯನ್ನು ದಿನಾಂಕ 15-11-2025ರಂದು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಓಕೆ, ಇದು ಇಲ್ಲಿವರೆಗೂ ನಡೆದಿರುವಂಥದ್ದು. ಮತ್ತೇನಾಗುತ್ತೆ, ದಿನಾಂಕ 21-11-2025ರಂದು ವಿಷಯವಾರು ತಾತ್ಕಾಲಿಕ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ಪ್ರಕಟಿಸಲಾಗಿದೆ. ಪ್ರಾವಿಷನಲ್ ಮೆರಿಟ್ ಲಿಸ್ಟ್ನ, ಸಾರಿ, ಪ್ರಾವಿಷನಲ್ ಎಲಿಜಿಬಲ್ ಲಿಸ್ಟ್ನ ಅನೌನ್ಸ್ ಮಾಡಿದ್ರು ಅವರು. ಅಲ್ಲೇನಾಗುತ್ತೆ, ಇಲ್ಲಿ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳು ಪ್ರವೇಶ ಪತ್ರ ಡೌನ್ಲೋಡ್ ಮಾಡುವಾಗ ಪರಿಶಿಷ್ಟ ಜಾತಿ ಪ್ರವರ್ಗ ಎ ಮತ್ತೆ ಬಿ ಮತ್ತೆ ಸಿ ಅಂತ ಹೇಳ್ಬಿಟ್ಟು ಘೋಷಿಸಿಕೊಂಡಿರುವ ಅಭ್ಯರ್ಥಿಗಳಲ್ಲಿ ಆಧಾರದಲ್ಲಿ ಅಭ್ಯರ್ಥಿಗಳನ್ನು ತಾತ್ಕಾಲಿಕ ಅರ್ಹತಾ ಪಟ್ಟಿ ಪ್ರಕಟಿಸಲಾಗಿದೆ. ಅಂದ್ರೆ ನೀವು ಯಾವ್ದನ್ನ ಅಪ್ಲಿಕೇಶನ್ ಅಡ್ಮಿಷನ್ ಟಿಕೆಟ್ ಡೌನ್ಲೋಡ್ ಮಾಡಬೇಕಾದ್ರೆ ನೀವು ಯಾವ ಆಪ್ಷನ್ ಎ, ಬಿ ಆರ್ ಸಿ ಅಂತ ನೀವು ಘೋಷಿಸಿರ್ತೀರ, ಅದ್ರ ಪ್ರಕಾರ ನಿಮಗೆ ಅವರು ಅರ್ಹತಾ ಪಟ್ಟಿಯನ್ನು ಪ್ರಕಟಿಸುತ್ತಾರೆ. ಬಟ್ ಅಲ್ಲೇನಾಗುತ್ತೆ, ಕೆಲವು ಅಭ್ಯರ್ಥಿಗಳು ತಪ್ಪಾಗಿ ವರ್ಗ ಆಯ್ಕೆಯನ್ನು ಮಾಡಲಾಗಿದ್ದು, ಅವರು ತಪ್ಪಾಗಿ ಎಂಟ್ರಿ ಮಾಡಿರ್ತಾರೆ. ಎಗೆ ಬರೋರು ಬಿಗೆ, ಬಿಗೆ ಬರೋರು ಸಿಗೆ, ಆ ಥರ ಏನೋ ಒಂದು ಮಿಸ್ಟೇಕ್ ಮಾಡಿದ್ದಾರೆ. ಅದನ್ನು ಸರಿಪಡಿಸುವಂತೆ ಪ್ರಾಧಿಕಾರಕ್ಕೆ ಮನವಿಯನ್ನು ಮಾಡಿರುತ್ತಾರೆ, ರಿಕ್ವೆಸ್ಟ್ ಮಾಡಿರ್ತಾರೆ. ಹಾಗೂ ಕೆಲವು ಸಂಘಟನೆಗಳು ಸಹ ಕೆಲವು ಉದ್ದೇಶಪೂರ್ವಕವಾಗಿ ತಪ್ಪು ಪ್ರವರ್ಗ ಘೋಷಿಸಿಕೊಂಡಿರ್ತಾರೆ ಎಂದು ದೂರಿರುತ್ತಾರೆ. ಸೊ ಅವರು ಒಂದು ಕಂಪ್ಲೇಂಟ್ನ ಕೊಟ್ಟಿರ್ತಾರೆ. ಅದರಿಂದ ಏನು ಮಾಡುತ್ತೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪ್ರಕಟಿಸಿರುವ KSET 2025ರ ಪರೀಕ್ಷೆಯಲ್ಲಿ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿರುವ ಎಲ್ಲ ಅಭ್ಯರ್ಥಿಗಳಿಗೆ ಪರಿಶಿಷ್ಟ ಜಾತಿ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಮೀಸಲಾತಿ ಕೋರಿರುವ ಅಭ್ಯರ್ಥಿಗಳು ಸೇರಿದಂತೆ ಈ ಕೆಳಗಿನಂತೆ ಸ್ಪಷ್ಟೀಕರಣ ನೀಡಿದೆ. ಏನ್ ಸ್ಪಷ್ಟೀಕರಣ ಕೊಡುತ್ತೆ KEA ಅಂದ್ರೆ, ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ನೀಡಿರುವ ಮಾಹಿತಿ ಆಧರಿಸಿ ತಾತ್ಕಾಲಿಕ ಪಟ್ಟಿ ಪ್ರಕಟಿಸಲಾಗಿದೆ. ಇದು ಪ್ರಾವಿಷನಲ್ ಲಿಸ್ಟ್. ತಾತ್ಕಾಲಿಕ ಪಟ್ಟಿಯಲ್ಲಿ ಹೆಸರು ಬಂದ ಮಾತ್ರಕ್ಕೆ ತಮಗೆ ಕೆಸೆಟ್ ಅರ್ಹತಾ ಪ್ರಮಾಣ ಪತ್ರ ಸಿಗುತ್ತೆ ಅಂತ ಅರ್ಥ ಅಲ್ಲ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ದಾಖಲೆ ಪರಿಶೀಲನೆಗೆ ಆಹ್ವಾನಿಸುವ ದಿನಾಂಕದಂದು ತಾವು ಅರ್ಜಿಯಲ್ಲಿ ಸಲ್ಲಿಸಿರುವ ಮೀಸಲಾತಿ ಸಂಬಂಧಿಸಿದ ಮತ್ತು ಸ್ನಾತಕೋತ್ತರ ಪದವಿ ಪ್ರಮಾಣ ಪತ್ರಗಳ ಮೂಲ ಪ್ರತಿಗಳನ್ನು ಹಾಜರುಪಡಿಸಬೇಕು. ಸರಿ ಇರುವ ಬಗ್ಗೆ ಪರಿಶೀಲಿಸಿದ ನಂತರ ಮಾತ್ರ ಕೆಸೆಟ್ ಪ್ರಮಾಣ ಪತ್ರ ಕೊಡುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ಕೊಡೋದು. ಓಕೆ, ಮತ್ತೆ ಕೆಸೆಟ್ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿರುವ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ರೆಡಿ ಅರ್ಹರಾಗಿರುವ ಪರಿಶಿಷ್ಟ ಜಾತಿ, ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಮೀಸಲಾತಿ ಕೋರಿರುವ ಅಭ್ಯರ್ಥಿಗಳು ಆಡಿ ಸಂಖ್ಯೆ ಇರುವ ತಹಸೀಲ್ದಾರರಿಂದ ವಿತರಿಸಲ್ಪಟ್ಟ ಪ್ರಮಾಣ ಪತ್ರವನ್ನು ದಾಖಲೆ ಪರಿಶೀಲನೆ ಸಂದರ್ಭದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸಬೇಕು. ಹಾಜರುಪಡಿಸಲು ವಿಫಲವಾದಲ್ಲಿ ಅವರಿಗೆ ಪ್ರಮಾಣ ಪತ್ರ ನೀಡಲಾಗುವುದಿಲ್ಲ ಹಾಗೂ ಆ ವರ್ಗಕ್ಕೆ ನಿಗದಿಯಾಗಿರುವ ಸ್ಲಾಟ್ಗಳನ್ನು ಭರ್ತಿ ಮಾಡಲು ಮುಂದಿನ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲು ನಿಯಮಾನುಸಾರ ಕ್ರಮ ವಹಿಸಲಾಗುವುದು ಅಂತ ನೋಡಿ ಇವರು ಹೇಳಿದ್ದಾರೆ ಕಾರ್ಯನಿರ್ವಾಹಕ ನಿರ್ದೇಶಕರು. ಅಂದರೆ ನೀವು ಒರಿಜಿನಲ್ ಡಾಕ್ಯುಮೆಂಟ್ಸ್ನ ಕೊಡಬೇಕು, ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟು ಮತ್ತು ನಿಮ್ಮ ಮಾರ್ಕ್ಸ್ ಕಾರ್ಡ್ಸು ಇದನ್ನೆಲ್ಲ ತಗೊಂಡೋಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೋಬೇಕು. ನೀವೇನಾದ್ರು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ರೆ ನಿಮ್ಮನ್ನು ಡಿಸ್ಕ್ವಾಲಿಫೈ ಮಾಡೋ ಚಾನ್ಸಸ್ಗಳು ಕೂಡ ಇರುತ್ತೆ. ಅದನ್ನ ಪ್ರಾಪರಾಗಿ ನೀವು ಸಬ್ಮಿಟ್ ಮಾಡಬೇಕು. ಅಂದರೆ ಈಗ ನೀವು ಕೇಳ್ಬೋದು, ಸರ್ ನಮ್ಮ ಹತ್ರ ಇನ್ನೂ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಇರೋಂಥ ನಮ್ಮ ಹತ್ರ ವಿಸ್ತರಿಸಲ್ಪಟ್ಟ ಪ್ರಮಾಣ ಪತ್ರ ಇಲ್ಲ ಅಂತ ಹೇಳ್ಬಿಟ್ಟು. ಅವಾಗ ಏನು ಮಾಡಬೇಕಂದ್ರೆ ನೀವು ನಿಮ್ಮ ನಿಯರೆಸ್ಟ್ ತಹಸೀಲ್ದಾರಿಂದ ಸಿಗುತ್ತಾ ನೋಡಿ, ಫಸ್ಟ್ ಚೆಕ್ ಮಾಡಿ. ಸಿಕ್ಕಲಿಲ್ಲ ಅಂದರೆ ಅದಕ್ಕೆ ಸಂಬಂಧಪಟ್ಟದ್ದು ಈಗ ನಿಮ್ಮ ಹತ್ರ ಇರುವಂಥ ಏನು ಪ್ರಮಾಣ ಪತ್ರ ಅದಕ್ಕೆ ಯಾವ ಪ್ರವರ್ಗಕ್ಕೆ ಬರ್ಬೋದು ಅದು ನಿಮಗೆ ಗೊತ್ತಿರುತ್ತೆ. ಅಥವಾ ಯಾರಾದ್ನಾರು ಕೇಳಿ ಯಾವ ಪ್ರವರ್ಗಕ್ಕೆ ನೀವು ಸೇರ್ತೀರಾ ಅಂತ ಹೇಳ್ಬಿಟ್ಟು. ಮೋಸ್ಟ್ಲಿ KEA ಅವರು ಅದನ್ನ ಚೆಕ್ ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕ್ಯಾಟಗರಿನ ನೀವು ಈಗ SC ಕ್ಯಾಟಗರಿಯಲ್ಲಿ ನೀವು ಒಂದು ಅದಕ್ಕೆ ಬರುವಂಥ ಒಂದು ಪರಿಶಿಷ್ಟ ಜಾತಿ ನಾವು ಡಿಸ್ಕಸ್ ಮಾಡಿದ್ರೆ, ಸಬ್ ಕ್ಯಾಸ್ಟ್ ನಾವು ಡಿಸ್ಕಸ್ ಮಾಡಿದ್ರೆ ಅವ್ರ ಹತ್ರ ಲೀಸ್ಟ್ ಇರುತ್ತೆ. ಕರ್ನಾಟಕ ಸರ್ಕಾರದ ಏನು ಹಿಂದುಳಿದ ವರ್ಗ ಆಯೋಗದ ಪ್ರಕಾರ ಆ ಲೀಸ್ಟಲ್ಲಿ ವೆರಿಫೈ ಮಾಡ್ತಾರೆ, ನೀವು ಅದಕ್ಕೆ ಬರ್ತೀರಾ ಅಂತ. ಬಂದರೆ ಏನೂ ತೊಂದರೆ ಆಗಲ್ಲ, ಖಂಡಿತವಾಗೂ ನಿಮ್ಮ ಆಯ್ಕೆ ಸರಿಯಾಗಿರುತ್ತೆ. ಓಕೆ, ಅದರ ಪ್ರಕಾರ ನಿಮಗೆ ಪ್ರೋಸೆಸ್ ಮಾಡ್ತಾರೆ. ಓಕೆ, ಇದು ಇಷ್ಟು KEA ಅವರು ಕೊಟ್ಟಿರುವಂಥದ್ದು. ಏನು ಗೊಂದಲ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಸುಮಾರು ಜನ ಕೇಳಿದ್ರಿ ಒಳ ಮೀಸಲಾತಿ ಮತ್ತು ತಾತ್ಕಾಲಿಕ ಪಟ್ಟಿ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಓಕೆ, ಯಾಕೆ ತಾತ್ಕಾಲಿಕ ಪಟ್ಟಿ ಅಂತ ಹೇಳಿದ್ದಾರೆ ಅಂದರೆ ಪ್ರಾವಿಷನಲ್ ರಿಸಲ್ಟ್ಸ್ನ ಕೊಟ್ಟಿರೋದು ಇದೇ ರೀಸನ್ಗೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದಮೇಲೆ ಫೈನಲ್ ಆಗಿ ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ರೆ ಫೈನಲ್ ರಿಸಲ್ಟ್, ಅಲ್ಲಿವರೆಗೂ ತಾತ್ಕಾಲಿಕ ರಿಸಲ್ಟೇ. ಓಕೆ, ಅದು ಪ್ರಾವಿಷನಲ್ ರಿಸಲ್ಟೇ ಆಗಿರುತ್ತೆ. ಸೊ ಇಲ್ಲಾಂದ್ರೆ ಏನಾಗುತ್ತೆ, ಇಮಿಡಿಯೇಟ್ ನೆಕ್ಸ್ಟ್ ಕ್ಯಾಂಡಿಡೇಟ್ಗೆ ಅವಕಾಶ ಸಿಗುತ್ತೆ. ಸೊ ಇದನ್ನೇ ಅವರು KEA ಅವರು ಕೊಟ್ಟಿರುವಂಥದ್ದು. ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, KEA ವೆಬ್ಸೈಟಲ್ಲಿದೆ, ಮತ್ತೆ ಬೇಕಾದ್ರೆ ಒಂದ್ಸಲ ಓದ್ಕೊಳ್ಳಿ. ಓದ್ಕೊಂಡು ಸೊ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಪ್ರಿಪೇರ್ ಮಾಡಿಕೊಂಡು ನೀವು ಅವರು ಅಪ್ಲಿಕೇಶನ್ ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆದಾಗ ನೀವು ಹೋಗಿ ಅಲ್ಲಿ ಸಬ್ಮಿಟ್ ಮಾಡ್ಬೋದು. ಇದು KEA ಅವರು ಕೊಟ್ಟಿರುವಂಥ ಒಂದು ಮಾಹಿತಿ ರಿಗಾರ್ಡಿಂಗ್ the ಒಳ ಮೀಸಲಾತಿ ಮತ್ತು ತಾತ್ಕಾಲಿಕ ಪಟ್ಟಿ ಬಗ್ಗೆ ಪರಿಶಿಷ್ಟ ಜಾತಿಗೆ ಕೊಟ್ಟಿರುವಂಥ ಮಾಹಿತಿ. ಓಕೆ, ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನಮ್ಮ Voice of Commerce YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವರಿಗೆಲ್ಲ ಶೇರ್ ಮಾಡಿ, ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.